ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣಾಧಿಕಾರಿಗಳ ಕಾರ್ಯಾಲಯದಿಂದ ತರಬೇತಿ ನಡೀತಾ ಇದ್ದು, ಸಹಕಾರ ಸಂಘಗಳ ಎಲ್ಲ ಸಿಬ್ಬಂದಿಗಳನ್ನು ನಿರಂತರ ತರಬೇತಿಗೆ ಬಳಸಿಕೊಳ್ಳುವುದು ಸರಿಯಲ್ಲವೆಂದು ಚಟ್ಟಳ್ಳಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷ ಬಲ್ಲಾರಂಡ ಮಣಿ ಉತ್ತಪ್ಪ ಆರೋಪಿಸಿದ್ದಾರೆ. ಕಳೆದ ಶನಿವಾರ ಸಹಕಾರ ಸಂಘದ ಎಲ್ಲ ಸಿಬ್ಬಂದಿಗಳಿಗೆ ತರಬೇತಿ ನೀಡಿದ ಪರಿಣಾಮ ಸಂಘವನ್ನು ಮುಚ್ಚಲಾಗಿತ್ತು. ಭಾನುವಾರ ವಾರದ ರಜಾ ದಿನ, ಸೋಮವಾರ ಮತ್ತೊಮ್ಮೆ ಸಹಕಾರ ಸಂಘದ ಸಿಬ್ಬಂದಿಗಳಿಗೆ ತರಬೇತಿ ನೀಡಲು ಆದೇಶಿಸಿದ್ದು, ಸಂಘವನ್ನು ಕಾರ್ಯನಿರ್ವಹಿಸಲು ಸಿಬ್ಬಂದಿಗಳಿಲ್ಲದೆ ಮುಚ್ಚುವ ಪರಿಸ್ಥಿತಿ ಉಂಟಾಗಿದೆ. ಚುನಾವಣಾ ಕಾರ್ಯಕ್ಕೆ ಸಂಘದ ಸಿಬ್ಬಂದಿಗಳನ್ನು ನೇಮಿಸಿರುವುದರಿಂದ ಚುನಾವಣೆಯ ಎರಡು ದಿನ ಸಹಕಾರ ಸಂಘವನ್ನು ಮುಚ್ಚಲೇಬೇಕು. ಆದರೆ ಸಹಕಾರ ಸಂಘದಲ್ಲಿ ರೈತರಿಗೆ ಕೆಸಿಸಿ ಸಾಲ ಮರುಪಾವತಿ ಹಾಗೂ ಕೃಷಿ ಸಾಲ ನೀಡುವ ಈ ಸಮಯದಲ್ಲಿ ಚುನಾವಣಾ ಕಾರ್ಯಕ್ಕೆ ಚಟ್ಟಳ್ಳಿ ಸಹಕಾರ ಸಂಘದ ಎಲ್ಲ ಸಿಬ್ಬಂದಿಗಳನ್ನು ಸಂಪೂರ್ಣವಾಗಿ ಬಳಸಿಕೊಂಡು ನಿರಂತರ ತರಬೇತಿಗೆ ಹಾಜರಾಗಲು ಸೂಚಿಸಿರುವುದರಿಂದ ಸಹಕಾರ ಸಂಘದ ಕಾರ್ಯನಿರ್ವಹಿಸಲು ತೊಂದರೆ ಆಗ್ತಾ ಇರುವ ಬಗ್ಗೆ ಚುನಾವಣಾಧಿಕಾರಿಗಳಿಗೆ ಲಿಖಿತವಾಗಿ ತಿಳಿಸಲಾಗಿದೆ. ಚಟ್ಟಳ್ಳಿ ಸಹಕಾರ ಸಂಘದ ಶೇಕಡ ಐವತ್ತು ಸಿಬ್ಬಂದಿಗಳನ್ನು ಚುನಾವಣಾ ಕರ್ತವ್ಯಕ್ಕೆ ನಿಯೋಜಿಸಿಕೊಂಡು ಉಳಿದ ಸಿಬ್ಬಂದಿಗಳಿಂದ ಕರ್ತವ್ಯ ನಿರ್ವಹಿಸಲು ಅವಕಾಶ ಮಾಡಿಕೊಡಬೇಕೆಂದು ಪತ್ರ ಬರೆದಿದ್ದರೂ ಕೂಡ ಪ್ರಯೋಜನವಾಗಿಲ್ಲವೆಂದು ಮಣಿ ಉತ್ತಪ್ಪ ತಿಳಿಸಿದ್ದಾರೆ. ರೈತ ಕೃಷಿ ಸಾಲ ಮರುಪಾವತಿಯ ಸಮಯ ಮೀರಿದ್ರೆ ಸರ್ಕಾರ ಕೃಷಿ ಸಾಲದ ಮೇಲಿನ ಶೂನ್ಯ ಬಡ್ಡಿ ದರ ದೊರೆಯೋದಿಲ್ಲ. ಆದ್ದರಿಂದ ಈ ಆದೇಶವನ್ನು ಹಿಂಪಡೆದು ಸಹಕಾರ ಸಂಘದ ಶೇಕಡ ಐವತ್ತರಷ್ಟು ಮಾತ್ರ ಬಳಸಿಕೊಂಡು ಪಾರದರ್ಶಕವಾಗಿ ಚುನಾವಣೆ ನಡೆಯಲೆಂದು ಮಣಿ ಉತ್ತಪ್ಪ ಮನವಿ ಮಾಡಿದ್ದಾರೆ.
ಈಗ ರೈತರಿಗೆ ಹೊರೆ ಆಗ್ತದೆ. ಮುನ್ನೂರ ಅರವತ್ತೈದು ದಿವಸ ಮುನ್ನೂರ ಮುನ್ನೂರ ಅರವತ್ತಾರು ಬಂದ್ರೆ ಅವರಿಗೆ ಬಡ್ಡಿ ಬೀಳ್ತದೆ. ಈ ಸರ್ಕಾರದ ಘೋಷಣೆ ಜೀರೋ ಪರ್ಸೆಂಟ್ ಸಿಕ್ಕೋದಿಲ್ಲ. ಇದರಿಂದ ನಾನು ಕೈ ಮುಗಿದು ಮನವಿ ಮಾಡ್ತೇನೆ, ಚುನಾವಣಾಧಿಕಾರಿಗಳೇ, ಪಾರದರ್ಶಕವಾಗಿ ಚುನಾವಣೆ ನಡೆಸಲಿಕ್ಕೆ ನಮ್ಮದೆಲ್ಲ ಸಹಕಾರ ಇದೆ. ಆದರೆ ನಮಗೆ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಬೇಡಿ. ಬಳಸ್ಕೊಳ್ಳಿ, ಅರ್ಧ ಭಾಗವನ್ನು ಬಳಸ್ಕೊಳ್ಳಿ, ನಾನು ಸಮೇತ ತಯಾರಿದ್ದೇನೆ. ಬೇಕಾದ್ರೆ ಎರಡು ಜನ ಬಿಟ್ಟು ಬಾಕಿದ್ದ ನಮ್ಮ ಸಿಬ್ಬಂದಿ ವರ್ಗವನ್ನು ಬಿಟ್ಟುಕೊಳ್ಳಿಕ್ಕೆ ಸಮೇತ ನಾನು ತಯಾರಿದ್ದೇನೆ. ಇದು ನನಗೆ ಮಾತ್ರ ಹೇಳ್ತಾ ಇದ್ದಿಲ್ಲ, ಕೊಡಗು ಜಿಲ್ಲೆಯಲ್ಲಿ ಇರುವ ಎಲ್ಲ ಸಹಕಾರ ಸಂಘಗಳ ಪರವಾಗಿ ನಾನು ಇದನ್ನು ಮಾತಾಡ್ತಾ ಇದ್ದೇನೆ. ದಯವಿಟ್ಟು ಮನವಿಯನ್ನು ಮಾಡ್ತಾ ಇದ್ದೇನೆ ಆ ಚುನಾವಣಾಧಿಕಾರಿಗಳೇ, ನಿಮಗೆ ನಮ್ಮ ಸಹಕಾರ ಸಂಪೂರ್ಣವಾಗಿದೆ, ಆದರೆ ಸಹಕಾರ ಕ್ಷೇತ್ರವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಬೇಡಿ ಅಂತ ನಾನು ಒಂದು ಮನವಿಯನ್ನು ಮಾಡಲಿಕ್ಕೆ ಮಾಡ್ತಾ ಇದ್ದೇನೆ. ಈ ಸಮಯ ಸಹಕಾರ ಸಂಘದಲ್ಲಿ ರೈತರ ಸಾಲವನ್ನು ಕಟ್ಟುವಂತ ಸಮಯ, ರೈತರಿಗೆ ತೊಂದರೆ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲ ಕೆಲಸ ಮಾಡುವವರು. ಸಹಕಾರ ಸಂಘದ ರೈತರಿಗೆ ಒಂದು ಒಳ್ಳೆಯ ಒಂದು ಪಾರದರ್ಶಕವಾಗಿ ಅವರಿಗೆ ಸಹಕಾರ ಮಾಡುವಂಥದ್ದು ನಮ್ಮ ಕೆಲಸ. ಸಹಕಾರ ಸಂಘದ ನಿಯಮ ಪ್ರಕಾರ ಮುನ್ನೂರ ಅರವತ್ತೈದು ದಿವಸದ ಒಳಗೆ ಲೋನ್ ಕಟ್ಟಿದರೆ ಮಾತ್ರ ಅವರಿಗೆ ಝೀರೋ ಪರ್ಸೆಂಟ್. ಅದು ಒಂದು ದಿವಸ ಲೇಟ್ ಆದರೆ ಪುನಃ ಹತ್ತುವರೆ ಪರ್ಸೆಂಟ್ ಬೀಳ್ತದೆ. ಈ ಹಿನ್ನೆಲೆಯಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಪತ್ರವನ್ನು ಸಮೇತ ನಾವು ಕೊಟ್ಟಿದ್ದೇವೆ, ಮನವಿಯನ್ನು ಮಾಡ್ತಾ ಇದ್ದೇವೆ. ಸಿಬ್ಬಂದಿ ವರ್ಗದ ಅರ್ಧ ಭಾಗ ಜನವನ್ನ ನೀವು ಕರ್ಕೊಳ್ಳಿ, ಅರ್ಧ ಭಾಗ ಜನವನ್ನ ಸಹಕಾರ ಸಂಘಗಳಲ್ಲಿ.